ಮದುವೆ ಆಗಬೇಕು. ಹ್ಞೂ, ಮೊದಲು ಹೊಟ್ಟೆ ಅಂದಿದ್ದಿ, ಬಟ್ಟೆ ಅಂದಿದ್ದಿ, ರಾಕ ಮನಿ ಅಂದಿದ್ದು ಕೊಟ್ಟಳು ಮಹಾಲಕ್ಷ್ಮಿ. ಮತ್ತೆ ಬಂದ ಚಲೋ ಪಕ್ಕಿ ಈಗನಕ ಹೆಣ್ಣ ಸಿಗುವಲ್ಲಿಗ್ಯಾವ. ಇವು ಇವು ನಮಗೆ ಗಂಟು ಬಿದ್ದಾವ. ಇದನ್ನು ಹೇಳ್ರಿ. ನಮ್ಮಂತಿಲ್ಲಿ ಮೊದಲು ಬಂದು ಶಾಸ್ತ್ರ ಹೇಳ್ರಿ, ಅಧ್ಯಾತ್ಮ, ಪ್ರವಚನ, ಪುಣ್ಯಕತೆ, ಆಕ ಇದನ್ನು ಹೇಳ್ರಿ, ರಾಮಾಯಣ ಹೇಳ್ರಿ, ಮಹಾಭಾರತ ಹೇಳ್ರಿ, ಸಂತರ್ದು ಹೇಳ್ರಿ, ಅತ್ತಿದ್ದು ಆಗ. ಈಗಿಲ್ರಿ ಅಜ್ಜಾರ್, ನೀವು ಭಾಳ ತಿರ್ಗಾಡ್ತೀರಿ, ಗೊತ್ತಾಗಿತ್ಲ, ನೀವು ಭಾಳ ತಿರ್ಗಾಡ್ತೀರಿ. ನಮ್ಮ ಹುಡುಗ ಒಂದು ಹುಡುಗಿ ನೋಡ್ರಿ ಅತ್ತ, ಮತ್ತು ನಾವ್ಯಾಕೆ ಬಾವ ಹಾಕಿದ್ವಿ ಅನ್ಯ ಅದನ್ನ ಮಾಡೋದು, ಅದನ್ನ ನಾವ್ಯಾಕೆ ಬಾವ ಆಗೋದು? ಲೇ ತಮ್ಮ, ಅದು ಬ್ಯಾಡಂತ ಬಂದಿವ, ನಮಗೆ ಯಾಕೆ ಅದನ್ನ ಗಂಟು ಹಾಕ್ತೀರಿ ನೀವು? ನಮ್ಮ ಹುಡಿ ಹುಡುಗಿ ಒಂದು ಮನೆ ನೋಡ್ರಿ, ಹುಡುಗ ಒಂದು ಹುಡುಗಿ ನೋಡ್ರಿ. ನಮ್ಮ ದಲಾಲ್ ಯಾರು ಮಾಡ್ಯಾರ ನಮ್ಮ ಪ್ರವಚನ ಹೇಳ್ರಿ ಅಂತ ಅನ್ಬೇಕು. ಯಾರ ಮನೆಗ್ರೆ ಪಾದ ಪೂಜೆ ಆದ ಕೂಡಲೇ ತಂಗಿ ಆರಾಮದ ಇನ್ನೊಂದು ಮಗಳನ್ಪ, ಹೌದ್ರಿ, ಬೆಳೆದ ನಿಂತಾಡ್ರಿ, ಒಂದು ಹುಡುಗ ನೋಡ್ರಿ. ಅವ್ರ ಮನೆ ಹುಡುಗ ಭಾರಿ ಅದದಿಲ್ವ, ಅದರ ಹೆಣ್ಣ ಸಿಗುವಲ್ಲಾಗ್ಯಾವ್ರಿ. ಮತ್ತು ಇನ್ನು ನಾವು ಅದನ್ನು ಉದ್ಯೋಗ ಮಾಡೋಣ, ಪುರಾಣ ಹೇಳೋದು ಬಿಟ್ಟ. ಒಂದು ಊರಿಗೆ ಹೋದಾಗ ಹಿಂಗೆ ಅಂದ್ರೆ ಅವ್ವ ನಿಮಗೆ ಹೇಳ್ತಾನು, ನಮ್ಮ ಹುಡುಗಿ ಒಂದು ಮೈ ಬ್ಯಾಳ ಗದ್ದ ಸ್ವಾಮಿಗಳಿಗೆ ನಮಗೆ ಅಪಾರ ನಮ್ಮ ಒಟ್ಟ ನಮ್ಮ ಹುಡುಗಿ ಮನಿತನ ಬರೋವಲ್ಲಿಗೆ ಅವು ಒಟ್ಟು ಏನಾರೇ ಮಾಡಿಕೊಡ್ರಿ ಅಂತ. ಏನು ಮಾಡೋದೈತಿ ಅದನ್ನು? ಏನೋ ಏನು ಕೇಳ್ಬೇಕು ಸ್ವಾಮಿಗಳು ಅಂತಲೂ ಇಲ್ಲ ಅದ. ಏನಾರೇ ಮಾಡ್ರಿ, ನಮ್ಮ ಹುಡುಗಿ ಒಟ್ಟ ಮನಿತನ ಬರುವಲ್ಲಿಗೆ ಅಂದರು ಏನು ಮನೆ ಮನೆ ತಿರುಗಾಡ್ಕೊತ ಹೋಗೋದೈತೆ ನಾವ ಪ್ರವಚನ ಬಿಟ್ಟು ಆಯ್ತಳವ ಅಂದು ಸಿದ್ಲಿಂಗ ಚಲೋ ಮಾಡ್ತಾನೆ ತಗೋ, ಅದು ಪ್ರಸಾದ ಕೊಟ್ಟು. ಮತ್ತು ನಾವು ಅದನ್ನ ಮಾಡಬೇಕಲ್ಲ, ಪ್ರಸಾದ ಕೊಟ್ಟು ಅಪ್ಪ ಅವ್ರ ಪ್ರಸಾದ ಭಕ್ತಿ ನೋಡ್ರಿ, ಅವ್ರ ಭಕ್ತಿ ಇರ್ತೈತಿ, ಆ ದೇವ್ರ ಫಲ ಕೊಡತ್ತಾನ. ಅದನ್ನು ತೊಗೊಂಡು ಹೋದ್ಲಕ್ಕೆ ಹೆಣ್ಮಗಳು ಮುಂದೆ ಮತ್ತೊಂದು ಎರಡು ಮೂರು ನಾಲ್ಕೈದು ತಿಂಗಳಿತ್ತು ಮತ್ತೆ ಬಂದ್ಲ. ಅಪ್ಪಗಳು ನೀವೇ ನೀವೇನು ಪ್ರಸಾದ ಕೊಟ್ಟಿರ್ಲ, ಭಾಳ ಮನೆ ಬಂದವ್ರಿ. ಹಾಂ, ಮತ್ತೆ ಚಲೋ ಆತ್ಲಾನೆ. ಆದ್ರೆ ಒಂದು ನಿಂದ್ರವಲ್ಲಾಗ್ಯಾವತ್ತು. ಇನ್ನು ಅದಕ್ಕೆ ನಾವೇನು ಮಾಡ್ಬೇಕು? ಏನು ಗೂಟ ಬಡ್ದು ದನಕ್ಕೆ ಕಟ್ಟಿದ ಕಟ್ಟೋದೈತೆ ಅವನು. ಇದು ನಮಗೆ ಹೇಳೋದಾಗದ್ರೆ ನಿಮ್ಗೆ ಅದನ್ನ ಬಿಟ್ಟೈತಿ, ನೀವು ಮಾಡ್ರಲ್ಲ. ಇಲ್ರಿ ಅಪ್ಪಗಳ, ನೀವು ಹೇಳ್ದಂಗ್ರಿ ನಿಮ್ಮದು ಮಾತು ಕರೆ ಬರ್ತಾವ್ರಿ. ಹ್ಞೂ ಬರ್ತಾವ ನೋಡೈತಿ. ನೀವೇನ ನಿಮ್ಮ ಕೈಲ ಪ್ರಸಾದ ಕೊಟ್ರಿ, ನಮ್ಮ ಮನ್ಯಾಗ ಹೋಗಿಟ್ಟು ಕಾಯಿ ಇಟ್ಟು ಪೂಜೆ ಮಾಡಿ ಪ್ರಸಾದ ಹುಡುಗಿ ದಿವಸ ಹತ್ತಿರ ವಾರಕ್ಕೊಂದು ಹುಡುಗ ಮನಿ ಮನಿತಾನ ಬರಾಕತ್ಯಾವ, ಮುಂದೆ ನಿಂದಿರುವಲ್ಲಾಗ್ಯಾವ. ಇನ್ನು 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 ನಾವೇನು ಮಾಡೋಣ ಹೇಳ್ರಿ, ನಿನ್ನ ನಿಂದಿರುವಲ್ಲಾಗ್ಯಾವ. ನಾನೇ ಹಂಗಾದ್ರೆ ಆ ಹುಡುಗಿ ಆ ಹುಡುಗಿನ ಮಠಕ್ಕೆ ಕರ್ಕೊಂಬ ನೋಡ್ತಾನು, ಆಕೆಗೆ ಒಂದು ದಾರಾಗಿರ ಕಟ್ತಾನೆ ಇನ್ಯ. ಶಿವ ಶಿವ ಕರ್ಕೊಂಬಂದ್ರಿ.
<laughs> ಬೈಬೇಡ್ರಿ ನೀವು ಯಾರು. ಕರ್ಕೊಂಡು ಬಂದು ನನಗೆ ನಿಂದ್ರಕ್ಕಾಗೋಲಾಗೈತೆ, ಅಕ್ಕಿ ಮಕ್ಕ ನೋಡಕ್ಕಾಗೋಲಾಗೈತೆ. ಅಮಾಸೆ ಮಕ್ಕದಕ್ಕಿಂತ ಕೆಟ್ಟ ಕಾರ್ಗದಾಳ ಅಕ್ಕಿ. ಮತ್ತು ಏ ಮನಿತಾನ ನಿಂದ್ರಂದ್ರೆ ಹೆಂಗೆ ನಿಂತಾವೇನು ನಾವೇನು ಅದಕ್ಕೇನು ಮಾಡೋಣ? ಅಮಾಸೆ ಮಕ ಇದ್ದಂಗೆ ಐತಿ. ಮತ್ತೆ ಇನ್ನು ಅದಕ್ಕೆ ದಾರ ಕಟ್ಟಂದ್ರೆ ಕಟ್ಟಿದ್ದು ಪರ್ಸ ಅಂದ್ರೆ ಏನು ಇದು ಏನೈತಿ ಜೀವನದೊಳಗೆ ಅಂತ ನಾ ಹೇಳೋದು ಬರೇ ಇದ್ರೊಳಗೆ ಇದು ಅಧ್ಯಾತ್ಮ. ಹೇಳೋಣ ಒಂದಾಗನ ಒಂಚು ಹೆಂಡ್ತಿ ಆತ, ಹೆಂಡ್ತಿನ ಆತ. ಮುತ್ತು ಅದಕ್ಕರೆ ಸುಮ್ಮೈತೆ, ಅದಕ್ಕೂ ಬರ್ತಾರೆ, ಅದಕ್ಕೂ ಮಾಲವಲಕ್ ಲಕ್ಷ್ಮಿಗೆ ಬರ್ತಾರೆ ಸ್ವಾಮಿಗಳು ಅಂತಾರೆ. ಅಜ್ಜಾರ ನೀವು ಹೇಳ್ದಂಗೆ ಮದುವೆ ಆತು ನೋಡ್ರಿ ಹುಡುಗ, ಆದ್ರೆ ರೀ ಹನ್ನೆರಡು ವರ್ಷ ಆತ್ರಿ ಮಕ್ಕಳ ಆಗುವಲ್ಲಿಗೆ. ಹನಿ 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 ದವಾಖಾನೆಗೆ ತೋರಿಸ್ರ, ನಾವೇನು ಮಾಡೋದು? ಅರ್ಥ ಏನಂದ್ರೆ ಅನುಗಾಲವು ಚಿಂತೆ. ನಾವು ಏನು ಮಾಡಿದ್ರು ನಮಗೆ ಸಮಾಧಾನ ಅನ್ನೋದು ಪ್ರಪಂಚದೊಳಗೆ ಎಂತೆಂಥವ್ರಿಗೆ ಸಿಕ್ಕ ಇಲ್ಲ ಅಂದ್ರೆ ಏನು ನಿನ್ನ ಏನಪ್ಪ ಕಂಡು ಕೇಳಿ ಮತ್ತೆ ಮೋಹಿಪರೆ ಬಲ್ಲವರು. ಈ ಪ್ರಪಂಚದೊಳಗೆ ಸಮಾಧಾನ ಅನ್ನೋದು ಇದ್ರ ಸಿಕ್ಕಿತ್ಲ, ಅದು ಇಲ್ಲ ಇಲ್ಲ ಅಂದಾಗ ಎಲ್ಲಿ ಸಿಗ್ತದ? ಅದಕ್ಕಾಗಿ ಆಧ್ಯಾತ್ಮದೊಳಗೆ ಶಾಂತಿ ಸಿಗ್ತದ ರೀ, ಭಕ್ತಿ ಒಳಗೆ ಶಾಂತಿ ಅದ, ಪರಮಾತ್ಮನ ಹೃದಯದೊಳಗೆ ಶಾಂತಿ ಅದ, ಪರಮಾತ್ಮನ ಪಾರ್ವತಿ ದೇವಿಯ ಪಾದದೊಳಗೆ ಶಾಂತಿ ಸಿಗ್ತದ. ಅಲ್ಲಿ ಶರಣಾಗತ ಆಗ್ರಿ, ಆ ಗುಡಿಗೆ ಬರ್ರಿ, ಮಠಕ ಮಹಾತ್ಮರಂತೇಳಿ ಅಧ್ಯಾತ್ಮದೊಳಗೆ ಪ್ರವೇಶ ಆದರೆ ಶಾಂತಿ ಸಿಗ್ತದ ಹೊರತಾಗಿ ನೀವು ಏನು ಗಳಿಸಿದರೂ ಶಾಂತಿ ಇಲ್ಲ. ಯಾವಕ್ಕೆ ಶಾಂತಿ ಅದ ರೀ? ಯಾವಕ್ಕೆ ಶಾಂತಿ ಅದಾರ? ಬಾಬು ಶೆಟ್ಟಿ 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 ಯಾರಿಲ್ಲ ಇಲ್ಲಿ ಮುಂದೆ ಆ ಶೆಟ್ಟಿದ್ದವ ದಪ್ಪನ ಶೆಟ್ಟಿ ಇಲ್ಲ ಈಗ. ಶೆಟ್ಟಿ ಶೆಟ್ಟಿ ಅಲ್ಲ, ಶೇಡ್ಜಿ ಶೇಡ್ಜಿ ಭಾಳ ಗಳಿಸಿದ್ದ, ಒಂದು ಊರಾಗ ಭಾಳ ಗಳಿಸಿದ. ಆಶ್ಚರ್ಯ ನಿಮಗೆ ಹೇಳ್ತಾನೆ, ಜೀವನ ಹೇಳ್ತಾನೆ ನಾನು ನಿಮ್ಮದು. ಭಾಳ ಗಳಿಸಿದ, ಭಾಳ ಗಳಿಸಿದಾಗ ಅವು ಕರೆದ, ಒಂದು ದಿವ್ಸ ಕರ್ಕೊಂಡು ಕರೆದ, ಏಯ್ ತಮ್ಮ ಹೇಳ್ರಿ ಶೆಡ್ಜಿ ಅವರ, ನೋಡು ನಾ ಎಟ್ಟರೆ ಗಳಿಸೇನಿ ಒಮ್ಮೆ ಲೆಕ್ಕ ಮಾಡು ಅಂದತ್ತ. ನಾ ಎಟ್ಟು ಗಳಿಸೇನಿ ಲೆಕ್ಕ ಮಾಡು ಅಂದ ಕೂಡಲೇ ಅವ ಅಂದ, ಹತ್ತು ಮಂದಿ ಕರ್ಕೊಂಡು ಬೇಕ್ರಿ ನಿಮ್ಮ ಲೆಕ್ಕ ಮಾಡಕ್ಕೆ, ಅದು ಮೂರು ತಿಂಗಳು ಬೇಕ್ರಿ ಅಂದ. ಅವ ಎಟ್ಟು ಗಳಿಸಿರ್ಬೇಕು ಅವ ಮೂರು ತಿಂಗಳು ಬೇಕು. ಹತ್ತು ಮಂದಿ ಕರ್ಕೊಂಡ್ರೆ ತಯಾರಾದ್ರೆ ಮೂರು ತಿಂಗಳು ಲೆಕ್ಕ ಮಾಡಿದಾಗ ನಿಮ್ಮ ಲೆಕ್ಕ ಮುಗಿತಂದ್ರೆ ಪಗಾರ ಕೊಡೋನು ಹಚ್ಚು ಲೆಕ್ಕಾರೆ ಮಾಡಿ ಎಟ್ಟರೆ ಗಳಿಸೇನ ಅಂತೇಳಿ. ಇವು ಹಿಂಗೆ ಇರ್ತಾವಲ್ಲ, ಈ ಆಸೆ ಇತ್ತು ಗಳಿಸ್ಬೇಕು ಅನ್ನೋದು ಇತ್ತಂದ್ರೆ ಎರಡು ದಿವಸ ತನಕ ರಗಡೆ ಹೇಳಿ ನಿಮಗೆ ಅದನ್ನು ಹೇಳೋದಿಲ್ಲ. ಅವು ತಿರುಗಿ ಮುರುಗಿ ತಿರುಗಿ ಮುರುಗಿ ಎನಸುದ ಎನಸುದ ಅವ ರೊಕ್ಕನ ಅವೇನು ಹೆಚ್ಚಾಕವ? ಹೋಗೋದು ಬಾಕಲ ಮುಗಿದು ತಿಜುರಿ ತೆಗೆದೈತಿ, ಆ ಕಡೆ ಕಡೆ ನೋಡೋದು, ಅವು ಹೆಂಡ್ರಿಗೂ ತೋರ್ಸೋದಲ್ಲ ಮಕ್ಳಿಗೂ ತೋರ್ಸೋಲ್ಲ, ಎನಸೋದು. ಮತ್ತು ಅವು ಹತ್ತು ಸಾವಿರ ಇದ್ರೆ ಅಟ್ಟ ಇರೋಲ್ಲ.
ಮತ್ತೆ ಇನ್ನ ಸಮುದ್ರ ಹರಿದ ಹೋಗುವ ಎಲ್ಲ ಕರೆ ಬರೇ ಲೆಕ್ಕ ಮಾಡೋದ್ರಾಗಿರ್ತೈತೆ. ಅವ ಎನಸು ಎನಸು ಅಂದ. ಇವ್ರು ಲೆಕ್ಕ ಮಾಡಿದ್ರಿ ಮೂರು ತಿಂಗಳ ಮೇಲೆ ಹತ್ತು ಮಂದಿ ಕರ್ಕೊಂಡ್ರು ಬುಕ್ ತಗೊಂಡು ಬಂದ ಸೇಡ್ಜಿ ಮುಂದೆ ನಿತ್ರತ್ತ. ಸೇಡ್ಜಿಗೆ ಹೇಳಿದ್ರಂತ, ಏನು ಗಳಿಸೇರಿ ಸೇಡ್ಜಿ ಅವರ, ನಿಮಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ, ಅಟ್ಟು ಗಳಿಸೇರಿ ನೀವು, ಎಟ್ಟರೆ ಗಳಿಸೇ ನೀವು ಅಂದ್ರೆ ಒಂದು ತಲೆಮಾರ ಅಲ್ಲ, ಎರಡು ತಲೆಮಾರ ಅಲ್ಲ, ಹತ್ತಲ್ಲ, ಹದಿನೈದು ತಲೆಮಾರಿನವ್ರು ತಿಂದ್ರು ಸಮಿದಿಲ್ಲ, ಅಟ್ಟು ಗಳಿಸೇರಿ ಅಂದ್ರತ್ತ. ಅವ್ರು ಹಿಗ್ಗಿ ಸಾತ ಅಂದ್ರತ್ತ. ಇವ್ ಸೇಡ್ಜಿ ಪಲಂಗ್ ಮೇಲೆ ಕೂತಿದ್ಲ, ತೆಳಗೆ ಬಿದ್ದು ಉಳ್ಳಾಡಲಾಕ ಹತ್ತಿದತ್ತ. ತೆಳಗೆ ಬಿದ್ದು ಉಳ್ಳಾಡಲಾಕ ಹತ್ತಿದಂತ. ಅವು ಹತ್ತು ಮಂದಿ ಎಬಿಸಿ ಹಿಡಿದ್ರತ್ತ. ಯಾಕ್ರಿ ಹದಿನೈದು ತಲೆಮಾರಿನವ್ರು ಗಳಿಸ್ಯಾರ, ಇಷ್ಟು ಗಳಿಸ್ಯಾರಿ ಮತ್ತೆ ಯಾಕೆ ಕಳಿತೀರಿ ಅಂದ್ರೆ ಅವ್ನು ಸೇಡ್ಜಿ ಬದ್ಮಾ ಅಂದತ್ತ, ಹದಿನೈದು ಅಥವಾ ಹದಿನಾರನೇ ತಲೆಮಾರ ಅವ್ರು ಏನು ಉಣ್ಬೇಕ ತಳ್ಳಾಕತ್ತೇನೆ ಅಂದಂತ. ಎಟ್ಟು ಎಟ್ಟರೆ ಇದ್ದಿರ್ಬೇಕು ನಿಮ್ಮದರೇ ಸೊಕ್ಕ. ಹದಿನೈದು ಅಮ್ಮ ಹದಿನಾರು ಅಂದ್ರೆ ಹದಿನೇಳು ಅವ್ರ ಅನಾವ್ರಲ್ಲ ನೀವು. ಅನುಗಾಲವು ಚಿಂತೆ ಈ ಜೀವಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಧ್ಯಾತ್ಮದೊಳಗೆ ಇರುವ ಸುಖ ಈ ಪ್ರಪಂಚದೊಳಗೆ ವಿಷಯಾದಿ ಒಳಗೆ ಎಂದೆಂದು ಯಾವ ಕಾಲಕ್ಕೂ ಪುಣ್ಯಾತ್ಮರೇ ಅದು ಸಿಗೋದಿಲ್ಲ, ಸಿಗೋದಿಲ್ಲ. ಇದು ನೋಡಾಕ ಚಂದ, ಪ್ರಪಂಚ ನೋಡಾಕ ಚಂದ, ಆದ್ರೆ ಮಾಡಾಕ ಅಧ್ಯಾತ್ಮನೇ ಚಂದ, ಅಧ್ಯಾತ್ಮನ ಚಂದ, ದೇವಿ ಪುರಾಣನ ಚಂದ, ಸಂತರ ಕಥೆನ ಚಂದ, ಶಿವಯೋಗಿಗಳ ಶರಣರ ಚರಿತಾಮೃತವೇ ಚಂದ. ಅಧ್ಯಾತ್ಮದತ್ತ ಮುಖ ಇದ್ದ ಮನುಷ್ಯನ ಮುಖದ ಲಕ್ಷಣನೇ ಬೇರೆ ಇರ್ತೈತಿ. ಈ ಪ್ರಪಂಚ ಹಿಂಗ ಬಿಡಪ್ಪ, ಸಂಸಾರವೆಂಬುದು ಗಾಳಿಯ ಸೊಡರು. ಧೈರ್ಯ ಇರ್ತೈತೆ. ಶಾಸ್ತ್ರ ಪುರಾಣ ಪುಣ್ಯ ಕಥೆಗಳನ್ನು ಯಾಕೆ ಕೇಳಬೇಕಂದ್ರೆ ಈ ಸಂಸಾರದೊಳಗೆ ಬರುವಂತ ಈ ದುಃಖಗಳನ್ನ ಎದುರಿಸುವ ಶಕ್ತಿ ಯಾರಿಗೆ ಬರ್ತದಂದ್ರೆ ಯಾರು ಅಧ್ಯಾತ್ಮದತ್ತ ಮುಖ ಮಾಡ್ಯಾರ ಅವ್ರಿಗೆ ಧೈರ್ಯ ಬರ್ತದ. ಬಂದದ್ದೆಲ್ಲ ಬರಲಿ, ಗುರುವಿನ ದಯವೊಂದಿರಲಿ. ಬರುದಲ್ಲ ಪ್ರಪಂಚ ಹುಟ್ಟೇದಿವಿ ಅಂದ್ರ ಹುಟ್ಟೇದಿವಿ ಅಂದ್ರೆ ಕಷ್ಟ ಸುಖಗಳು ಬರೋದೈತಿ. ಬೇಕಾದಂಥ ಸಂಕಟ ಬರಲಿ, ಮಹಾಲಕ್ಷ್ಮಿ ಸದ್ಗುರು ಅಪ್ಪಯ್ಯ ನಿನ್ನ ಆಶೀರ್ವಾದ ಬಂದಿದ್ರೆ ಬಂದದ್ದೆಲ್ಲ ಬರಲಿ, ಗುರುವಿನ ದಯ ಇರಲಿ ಎನ್ನುವ ಧೈರ್ಯ ಯಾರಿಗೆ ಬರ್ತದ ಅಂತ ಕೇಳಿದ್ರೆ ಯಾರು ಶಾಸ್ತ್ರ ಪುರಾಣ ಪ್ರವಚನ ಸಂತರ ಸಂಘ ಶರಣರ ಸಂಘದೊಳಗದಾರಿ ಅವ್ರಿಗೆ ಧೈರ್ಯ ಬರ್ತದ. ಅದಕ್ಕಾಗಿ ಧೈರ್ಯ ಬರಲಿ ಅಂತ ಮಹಾನೇಮಿ ಒಳಗ ದೇವಿಯ ಪುರಾಣವನ್ನು ಇಡುವಂಥ ಕೆಲಸ ಮಾಡಿದ್ದಾರೆ. ಮಹಾತ್ಮರ ಪ್ರವಚನಗಳು ಇಡುದು ಎದಕ್ಕಂದ್ರೆ ನಮ್ಮ ಪ್ರಪಂಚವನ್ನು ಗೆಲ್ಲಬೇಕಾಗಿತ್ತಂದ್ರೆ ಬಿಟ್ಟಿದ್ರೆ ಬರುವಂಥ ಕಷ್ಟಗಳು ಅಯ್ಯೋ ಅನ್ಕೋತ ಕೂತ್ರ ಹಠ ಹಠಕ ಮತ್ತೆ ಮುಗಿದು ಹೋತ ವಾದರಿ ಅಯ್ಯೋ ಅಂದ ವಾದ ಮತ್ತು ಅಯ್ಯೋ ಅಂದ್ರೆ ಹೋಗಬೇಕಲ್ಲ. ಅದಕ್ಕೆ ಧೈರ್ಯ ಇರಬೇಕು, ಬೇಕಾದ ಬರಲಿ. ಯಾಕಂದ್ರೆ ಪ್ರಾರಬ್ಧವನ್ನು ಮೀರಕ್ಕೆ ಯಾರಿಗೂ ಆಗುವುದಿಲ್ಲ. ಹೇಳಿಲ್ಲ ನೀನಿ, ಆರೇನು ಮಾಡುವರು ಆರೆಂದಲೇನವುದು ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು. ನಾವು ಮಾಡಿದಂಥ ಫಲಗಳನ್ನು ನಾವು ಉಣ್ಬೇಕಾಗ್ತದ ಸಂಸಾರದೊಳಗೆ. ಸುಖಾನು ಬರೋದು, ಕಷ್ಟ ಬರೋದು. ಅದಕ್ಕೆ ಅಧ್ಯಾತ್ಮ ಬೇಕು, ಅಧ್ಯಾತ್ಮ ಬೇಕು.